ಎಲ್ರಿಗೂ ನಮಸ್ಕಾರ. ಜ್ಞಾನಸೇತು 6ರಿಂದ 10ನೇ ತರಗತಿಯ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ 2025-26ನೇ ಸಾಲಿನಲ್ಲಿ ಖಾನ್ ಅಕಾಡೆಮಿ ಸಹಯೋಗದೊಂದಿಗೆ ಅನುಷ್ಠಾನಗೊಳ್ಳುತ್ತಿರುವ PAB ಅನುಮೋದಿತ ಕಾರ್ಯಕ್ರಮವಾಗಿದೆ. ಖಾನ್ ಅಕಾಡೆಮಿಯಲ್ಲಿ ಲಭ್ಯವಿರುವ 6ರಿಂದ 10ನೇ ತರಗತಿವರೆಗಿನ ಡಿಜಿಟಲ್ ಸಂಪನ್ಮೂಲಗಳನ್ನು ಮತ್ತು ಅಭ್ಯಾಸಗಳನ್ನು ಶಾಲಾ ಶಿಕ್ಷಣ ಇಲಾಖೆಯ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಕಲಿಕಾ ಬೋಧನಾ ಚಟುವಟಿಕೆಗಳೊಂದಿಗೆ ಸಮ್ಮಿಳಿತಗೊಳಿಸುವುದು ಇದರ ಉದ್ದೇಶವಾಗಿದೆ. ಇಲ್ಲಿ ಎರಡು ರೀತಿಯಲ್ಲಿ ಶಿಕ್ಷಕರು ಲಾಗಿನ್ ಆಗಬೇಕಾಗತ್ತೆ. ಜ್ಞಾನಸೇತು ಕಾರ್ಯಕ್ರಮ ಕೇವಲ ಗಣಿತ ಮತ್ತು ವಿಜ್ಞಾನ ವಿಷಯಗಳಿಗೆ ಮಾತ್ರ ಸಂಬಂಧಿಸಿದೆ ಹಾಗೂ 6ರಿಂದ 10ನೇ ತರಗತಿಯವರೆಗಿನ ಗಣಿತ ಮತ್ತು ವಿಜ್ಞಾನ ವಿಷಯ. ಇಲ್ಲಿ ಎರಡು ರೀತಿಯಲ್ಲಿ ಶಿಕ್ಷಕರಿರ್ತಾರೆ. ಉದಾಹರಣೆಗೆ 6ರಿಂದ 8ನೇ ತರಗತಿಗಳಲ್ಲಿ ಒಬ್ಬ ಶಿಕ್ಷಕರೇ ಗಣಿತ ಮತ್ತು ವಿಜ್ಞಾನವನ್ನು ಬೋಧನೆ ಮಾಡ್ತಿರ್ತಾರೆ. ಕೆಲವೊಂದು ಶಾಲೆಗಳಲ್ಲಿ ವಿಜ್ಞಾನವನ್ನೇ ಪ್ರತ್ಯೇಕವಾಗಿ ಬೋಧನೆ ಮಾಡುವ ಶಿಕ್ಷಕರಿರ್ತಾರೆ, ಹಾಗೆ ಗಣಿತವನ್ನು ಪ್ರತ್ಯೇಕವಾಗಿ ಬೋಧನೆ ಮಾಡುವ ಶಿಕ್ಷಕರು ಇರ್ತಾರೆ. ಇನ್ನು 8ರಿಂದ 10 ಪ್ರೌಢಶಾಲೆಗಳಲ್ಲಿ ವಿಜ್ಞಾನಕ್ಕೆ ಪ್ರತ್ಯೇಕ ಶಿಕ್ಷಕರು ಬೋಧನೆ ಮಾಡಿದರೆ ಗಣಿತಕ್ಕೆ ಪ್ರತ್ಯೇಕವಾಗಿ ಶಿಕ್ಷಕರು ಬೋಧನೆ ಮಾಡ್ತಾರೆ. ಈ ವಿಡಿಯೋದಲ್ಲಿ ನಾವು 6ರಿಂದ 8ನೇ ತರಗತಿಯ ಗಣಿತ ವಿಷಯ ಮತ್ತು ವಿಜ್ಞಾನ ವಿಷಯವನ್ನು ಒಬ್ಬರೇ ಶಿಕ್ಷಕರು ಬೋಧಿಸುವಾಗ ಯಾವ ರೀತಿಯಾಗಿ ಖಾನ್ ಅಕಾಡೆಮಿ ಪೋರ್ಟಲ್ನಲ್ಲಿ ಅವರು ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು ಮತ್ತು ಕ್ಲಾಸನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡೋಣ. ಮೊದಲು ಗೂಗಲ್ಗೆ ಹೋಗೋಣ. ಗೂಗಲ್ಗೆ ಹೋಗಿ ಅಲ್ಲಿ khanacademy.org ಅಂತ ಟೈಪ್ ಮಾಡಿ. ಖಾನ್ ಅಕಾಡೆಮಿ ಪೋರ್ಟಲ್ ಈಗ ಓಪನ್ ಆಗಿದೆ. ಇಲ್ಲಿ ಬಲಗಡೆಗೆ 3 ಗೆರೆಗಳಿದೆ, ಅದರ ಮೇಲೆ ಕ್ಲಿಕ್ ಮಾಡೋಣ. ಮೇಲ್ಗಡೆಗೆ ಲಾಗಿನ್ ಅಂತ ಇದೆ, ಕೆಳಗೆ ಸೈನ್ ಅಪ್ ಇದೆ. ಮೊದಲನೇ ಬಾರಿಗೆ ನಾವು ಇಲ್ಲಿ ನಮ್ಮ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡ್ತಾ ಇರೋದ್ರಿಂದ ನಾವು ಸೈನಪ್ಗೆ ಹೋಗ್ತೀವಿ, ಲಾಗಿನ್ಗೆ ಹೋಗಲ್ಲ. ಎರಡನೇ ಸಲ ನಾವು ಲಾಗಿನ್ ಮಾಡಬೇಕಾದ್ರೆ ಲಾಗಿನ್ ಅನ್ನುವಂಥ ಆಪ್ಷನನ್ನು ಯೂಸ್ ಮಾಡಿ ನಂತರದ ಹಂತದಲ್ಲಿ ಲಾಗಿನ್ ಆಗ್ತೀವಿ. ಪ್ರಥಮ ಬಾರಿಗೆ ಮಾಡ್ತಾ ಇರೋದ್ರಿಂದ ನಾವು ಸೈನಪ್ಪನ್ನು ಯೂಸ್ ಮಾಡ್ತಾ ಇದ್ದೀವಿ. ಸೊ ಈ ಮೊದಲ ಹಂತದಲ್ಲಿ ನಾವು setting up a new teacher ಅಕೌಂಟನ್ನು ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಸೊ ಸೈನಪ್ಪಿಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸೈನಪ್ ಮಾಡುವಾಗ ಮೂರು ರೀತಿ ನಮಗೆ ಕಾಣಿಸ್ತಾ ಇದೆ. ಒಂದು ಲರ್ನರ್, ಎರಡನೇದು ಟೀಚರ್ ಮತ್ತು ಪೇರೆಂಟ್. ಇಲ್ಲಿ ನಾವು ಟೀಚರ್ ಅಕೌಂಟನ್ನು ಕ್ರಿಯೇಟ್ ಮಾಡ್ತಾ ಇರೋದ್ರಿಂದ ಟೀಚರ್ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಮೇಲ್ಗಡೆಗಿರುವಂತಹ ಯಾವುದೇ ಆಪ್ಷನನ್ನು ಟಚ್ ಮಾಡಲಿಕ್ಕೆ ಹೋಗಬೇಡಿ. ಕೆಳಗಡೆಗೆ ನೋಡಿ, ಸೈನಪ್ ವಿತ್ ಇಮೇಲ್ ಅಂತ ಇದೆ. ಕೊನೆಯ ಆಪ್ಷನ್ ಆದ ಸೈನಪ್ ವಿತ್ ಇಮೇಲ್ಗೆ ನಾವು ಹೋಗ್ತಾ ಇದ್ದೀವಿ. ನಮ್ಮ ಪರ್ಸ್ನಲ್ ಡೀಟೇಲ್ಸ್ ಸೇಫಾಗಿ ಇರಲಿ ಅನ್ನುವ ಉದ್ದೇಶದಿಂದ ಸೈನಪ್ ವಿತ್ ಇಮೇಲ್ಗೆ ನಾವು ಹೋಗ್ತಾ ಇದ್ದೀವಿ.
ಇಲ್ಲಿ ನಮ್ಮ ಇಮೇಲ್ ಐಡಿಯನ್ನು ನಾವು ಟೈಪ್ ಮಾಡಬೇಕಾಗತ್ತೆ. ಇಮೇಲ್ ಐಡಿಯನ್ನು ಹಾಕ್ಕೊಳ್ಳಿ. ಫಸ್ಟ್ ನೇಮ್ ಹಾಕ್ತಾ ಇದ್ದೀನಿ, ನಂತರ ಲಾಸ್ಟ್ ನೇಮ್ ಇದೆ. ಹಾಗೆ ಇಲ್ಲಿ ಕ್ರಿಯೇಟ್ ಪಾಸ್ವರ್ಡ್ Dharwad@123. Okay, ಪಾಸ್ವರ್ಡನ್ನು ಹಾಕಿ ಸೈನ್ ಅಪ್ ಕೊಡಿ. ಇಲ್ಲಿ ನೋಡಿ, ಖಾನ್ ಅಕಾಡೆಮಿಯಲ್ಲಿ ನಮ್ಮ ಒಂದು ಹೆಸರು ಕಾಣಿಸ್ತಾ ಇದೆ. ಸೊ ಇಲ್ಲಿ ಶಿಕ್ಷಕರ ಹೆಸರು ಮೇಲ್ಗಡೆಗೆ ಬರುತ್ತೆ. ಈಗ ನಾವು ಖಾನ್ ಅಕಾಡೆಮಿಗೆ ಅಕೌಂಟ್ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ ಮತ್ತು ಸೈನ್ ಅಪ್ ಆಗಿದ್ದೀವಿ. ಈಗ ನೆಕ್ಸ್ಟ್ ಟಾಸ್ಕ್ ಅಂದರೆ ಆ್ಯಡ್ your school. ನಮ್ಮ ಶಾಲೆಯನ್ನು ಇಲ್ಲಿ ನಾವು ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಡ್ your school ಮೇಲೆ ಕ್ಲಿಕ್ ಮಾಡಿ. ಇಂಡಿಯಾ ಇದೆ, ಸ್ಟೇಟ್ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಡೆಮೋ ತೋರಿಸ್ತಾ ಇರೋದ್ರಿಂದ ಡಮ್ಮಿ ಸ್ಟೇಟನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇಲ್ಲಿ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಡಿಸ್ಟ್ರಿಕ್ಟ್ ಧಾರವಾಡ ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಬ್ಲಾಕ್, ನಿಮ್ಮ ಬ್ಲಾಕ್ ಯಾವುದಿದೆ, BRC Kalghatgi ಅಥವಾ BRC Kundgol, BRC Navalgund, ಯಾವ ಒಂದು BRC ಇದೆ ಆ BRCಯನ್ನು ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ತಮ್ಮ ಶಾಲೆಯ ಹೆಸರು ಇಲ್ಲಿ ಬರ್ತದೆ, ಅದನ್ನು ತಾವು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನಾನು ಇಲ್ಲಿ ಡೆಮೋ ಸ್ಕೂಲನ್ನು ಸೆಲೆಕ್ಟ್ ಮಾಡ್ತಾ ಇರೋದ್ರಿಂದ ಕಾನ್ವರ್ಜ್ ಸ್ಕೂಲ್ ಆಫ್ ಅಕಾಡೆಮಿ ಅನ್ನುವಂತಹ ಒಂದು ಶಾಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. So Converge School of Training ಇಲ್ಲಿ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ ಸ್ಕೂಲು ಇದು. ಡೆಮೋ ಮಾಡಲಿಕ್ಕೆ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ತಾವು ತಮ್ಮ ಶಾಲೆಯನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ಸೇವ್ ಕೊಡಿ. ಈಗ ಇಲ್ಲಿ ಗಮನಿಸಿ ನೋಡಿದರೆ ನಮ್ಮ ಮೇಲ್ಗಡೆ ತಾವು ಗಮನಿಸಿ ನೋಡಿ ಹೆಸರು ಬಂದಿದೆ, ಅದರ ಕೆಳಗಡೆಗೆ ನಮ್ಮ ಶಾಲೆ ಕೂಡ ಬಂದಿದೆ. ಸೊ ಮೊದಲ ಹಂತದಲ್ಲಿ ನಾವು ಸೈನಪ್ ಮಾಡ್ಕೊಂಡ್ವಿ, ಎರಡನೇ ಹಂತದಲ್ಲಿ ನಾವು ನಮ್ಮ ಸ್ಕೂಲನ್ನು ಆ್ಯಡ್ ಮಾಡ್ಕೊಂಡ್ವಿ. ಈಗ ನಂತರ ನಾವೇನು ಮಾಡ್ಕೊಳ್ಬೇಕು, ನಮ್ಮ ಕ್ಲಾಸ್ ರೂಮನ್ನು ಸೆಟ್ ಮಾಡ್ಕೊಳ್ಬೇಕು. ಕ್ರಿಯೇಟ್ ಕ್ಲಾಸ್ ಅಂತ ಇದೆ, ಕ್ರಿಯೇಟ್ ಕ್ಲಾಸ್ಗೆ ಕ್ಲಿಕ್ ಮಾಡಿಕೊಳ್ಳಿ. ಮೇಲ್ಗಡೆ ಐಕಾನ್ ಇದೆ ನೋಡಿ, yes I am a teacher using this service on behalf of a school. I will comply with requirements for creating and managing school accounts as a described in the terms of service. ಇದನ್ನು ತಾವು ಕ್ಲಿಕ್ ಮಾಡಿಕೊಳ್ಳೇಬೇಕಾಗತ್ತೆ. ನೆನಪಿನಿಂದ ಇದನ್ನು ಕ್ಲಿಕ್ ಮಾಡಿಕೊಳ್ಳಿ. ನಂತರ ಸೇವ್ ಕೊಡಿ.
ಈಗ ಎಂಟರ್ your class name ಅಂತ ಇದೆ. ಇಲ್ಲಿ ನಾವು ಕ್ಲಾಸನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕಾದ್ರೆ ಅದಕ್ಕೊಂದು ಹೆಸರನ್ನು ಕೊಡಬೇಕಾಗತ್ತೆ. ಇದನ್ನು ಗಣಿತ ಶಿಕ್ಷಕರು ಮಾಡ್ಕೊಳ್ತಾರೆ. ಈಗ ನಾನೇನು ತೋರಿಸ್ತಾ ಇದ್ದೀನಿ ಇದನ್ನೆಲ್ಲ ಮೊದಲನೇದಾಗಿ ಗಣಿತ ಬೋಧಿಸುವ ಶಿಕ್ಷಕರು ಮಾಡ್ತಾರೆ. ಏಕೆಂದರೆ ಗಣಿತ ಬೋಧಿಸುವ ಶಿಕ್ಷಕರೇ ನಮ್ಮ ತರಗತಿಯ ಶಿಕ್ಷಕರಾಗಿರೋದ್ರಿಂದ ಅವರು ಈ ರೀತಿ ಕ್ರಿಯೇಟ್ ಮಾಡ್ಕೊಳ್ತಾರೆ. ಇಲ್ಲಿ ನೋಡಿ, ಉದಾಹರಣೆಗೆ ನಾನು 7th class 7th underscore maths underscore year ಹಾಕ್ಕೊಳ್ಳೋಣ, 2025-26. ಸೊ ಇದು ನಮ್ಮ ಕ್ಲಾಸ್ ನೇಮ್ ಆಗುತ್ತೆ. ಕ್ಲಾಸ್ ನೇಮನ್ನು ಹಾಕ್ಕೊಂಡ ನಂತರ ನೆಕ್ಸ್ಟ್ ಅಂತ ಕೊಡಿ. ಇಲ್ಲಿ ನಾವು ನಮ್ಮ ಒಂದು ತರಗತಿಯನ್ನು ಮತ್ತು ವಿಷಯವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಮ್ಯಾಥ್ಸ್ ಕರ್ನಾಟಕ ಎಲ್ಲಿದೆ ಅಲ್ಲಿ ಹೋಗಿ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೊ ಕರ್ನಾಟಕ ಮ್ಯಾಥ್ಸ್ 7th class ಇದೆ, ನಾನು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾವು ಮೊದಲನೇದಾಗಿ ಇಲ್ಲಿ ಸ್ಕಿಪ್ ಮಾಡ್ಕೊಳ್ಳೋಣ. ನಂತರ ನಾವು ಮಕ್ಕಳ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಆದ್ದರಿಂದ ಇಲ್ಲಿಗೆ ನಾವು ಮೊದಲು ಇದನ್ನು ಸ್ಕಿಪ್ ಕೊಡೋಣ. ಓಕೆ, ಇವಾಗ ನೋಡಿ ಇಲ್ಲಿ ನಮ್ಮ ಮ್ಯಾಥ್ಸ್ ಕ್ಲಾಸ್ ಕ್ರಿಯೇಟ್ ಆಗಿದೆ. ಮ್ಯಾಥ್ಸ್ ಕ್ಲಾಸ್ನಲ್ಲಿ ನಮಗೆ ಕ್ಲಾಸ್ ನೇಮ್ ಬಂದಿದೆ, ಅದರ ಕೆಳಗೆ ಯಾವ ಕೋರ್ಸ್ ಇದೆ, ಕರ್ನಾಟಕ ಮ್ಯಾಥ್ಸ್ 7th ಕ್ಲಾಸಿನ ಒಂದು ಕೋರ್ಸ್ ಇದೆ ಅಂತ ಕೂಡ ಬಂದಿದೆ. ಇಲ್ಲಿ ಸ್ಟೂಡೆಂಟ್ಸ್ 0 ಅಂತ ಇದೆ. ಸೊ ಇಲ್ಲಿ ನಾನೀಗ ಏನು ಮಾಡಿದೆ, ಕ್ಲಾಸನ್ನು ಕ್ರಿಯೇಟ್ ಮಾಡಿದೆ. ಒಂದು ಸಲ ನಾವು ರಿವೈಂಡ್ ಮಾಡ್ಕೊಳ್ಳೋಣ ಏನೇನು ಮಾಡಿದ್ವಿ ಅನ್ನೋದನ್ನು. ನಮ್ಮ ಇಮೇಲ್ ID ಹಾಕಿಬಿಟ್ಟು ಖಾನ್ ಅಕಾಡೆಮಿಗೆ ಸೈನಪ್ ಆದ್ವಿ. ಸೈನಪ್ ಆದ ನಂತರ ನಮ್ಮ ಒಂದು ಸ್ಕೂಲನ್ನು ಅಲ್ಲಿ ಆ್ಯಡ್ ಮಾಡ್ಕೊಂಡ್ವಿ. ಸ್ಕೂಲ್ ಆ್ಯಡ್ ಮಾಡಿದ ನಂತರ ಕ್ಲಾಸನ್ನು ಕ್ರಿಯೇಟ್ ಮಾಡ್ಕೊಂಡ್ವಿ. ಕ್ಲಾಸ್ ಕ್ರಿಯೇಟ್ ಮಾಡಿದ ನಂತರ ಅತ್ಯಂತ ಪ್ರಮುಖವಾಗಿ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕಾದದ್ದಂದರೆ ಈ ಕ್ಲಾಸನ್ನು assign to Khan Academy partnership school ಅಂತ ಮಾಡಲೇಬೇಕಾಗತ್ತೆ. ಸೊ ಆ್ಯಡ್ ಸ್ಟೂಡೆಂಟ್ ಪಕ್ಕಕ್ಕೆ ಏನು 3 ಡಾಟ್ಸ್ ಇದೆ ಅಲ್ಲಿ ನಾನು ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿದಾಗ ಈ ರೀತಿ 3 ಐಕಾನ್ ಬರ್ತದೆ. Add student, assign to Khan Academy ಅಂತ ಇದೆ. ಸೊ ಅಸೈನ್ ಟು ಖಾನ್ ಅಕಾಡೆಮಿಯನ್ನು ನಾನು ಕ್ಲಿಕ್ ಮಾಡ್ಕೊಳ್ತೀನಿ. ಇಲ್ಲಿ ಗ್ರೇಡ್ ಕೇಳುತ್ತೆ. ನಾನು 7ನೇ ತರಗತಿಯ ಕ್ಲಾಸ್ ಕ್ರಿಯೇಟ್ ಮಾಡ್ಕೊಂಡಿರೋದ್ರಿಂದ 7ನೇ ತರಗತಿ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ಸೇವ್ ಕೊಡೋಣ. ಇಲ್ಲಿ ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ ಕ್ಲಾಸ್ ಅಂತ ಬಂದಿದೆ. ಸೊ ಪ್ರತಿಯೊಂದು ಕ್ಲಾಸನ್ನು ನಾವು ಯಾವಾಗಲೂ ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ ಕ್ಲಾಸ್ ಜೊತೆಗೆ ಅಸೈನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿವರೆಗೆ ತಮಗೆ ಅರ್ಥ ಆಯಿತು ಅನ್ಕೋತೀನಿ. ಈಗ ನೆಕ್ಸ್ಟ್ ಟಾಸ್ಕ್ ನಾವೇನು ಮಾಡಬೇಕಾಗಿದೆ, ಮಕ್ಕಳನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ಬೇಕಾಗಿದೆ. ಸೊ ಆ್ಯಡ್ ಸ್ಟೂಡೆಂಟ್ಸ್ ಅಂತ ಹೋಗಬೇಕು. ಸೊ ಈ ಸಲ ನಾನೇನು ಮಾಡ್ತೀನಿ, ಕ್ರಿಯೇಟ್ your students ಅಕೌಂಟನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ.
ಇದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ನಮಗೆ ಸ್ಟೂಡೆಂಟ್ ನೇಮನ್ನು ಎಂಟರ್ ಮಾಡಲಿಕ್ಕೆ ಅವಕಾಶ ಇದೆ. ಇಲ್ಲಿ ಸ್ಟೂಡೆಂಟ್ ನೇಮನ್ನು ನಾನು ಎಂಟರ್ ಮಾಡಿದ ಹಾಗೆ ಯುನಿಕ್ ಯೂಸರ್ ನೇಮನ್ನು ಇಲ್ಲಿ ತಾನೇ ಕ್ರಿಯೇಟ್ ಮಾಡಿ ನಮಗೆ ಸಾಫ್ಟ್ವೇರ್ ಕೊಡ್ತಾ ಇದೆ. ಸೊ ಉದಾಹರಣೆಗೆ ನಾನಿಲ್ಲಿ ಒಂದು ಹೆಸರನ್ನು ಹಾಕ್ತೀನಿ, ಸಂಗೀತ ಅಂತ ಇದೆ. ಸೊ ಸಂಗೀತ ಅಂತ ನಾನು ಹೆಸರು ಕೊಟ್ಟಾಗ ತಾವು ತಮ್ಮ ಮಸ್ಟರ್ ರೋಲ್ನಲ್ಲಿ ಪೂರ್ಣ ಹೆಸರನ್ನು ಹಾಕ್ಕೊಳ್ಳಿ. ಸೊ ಸಂಗೀತಾ ಪಾಟೀಲ್. ಸೊ ಸಂಗೀತಾ ಪಾಟೀಲ್ ನೀವು ಹೆಸರನ್ನು ಕೊಟ್ಟಿದ್ದೀರಿ. ಇಲ್ಲಿ ಸಾಫ್ಟ್ವೇರ್ ತಾನೇ ಏನು ಮಾಡುತ್ತೆ, ಯೂಸರ್ ನೇಮನ್ನು ಕೊಡುತ್ತೆ. ಮತ್ತೊಂದು ಹೆಸರನ್ನು ನಾನು ಆ್ಯಡ್ ಮಾಡ್ಕೋತೀನಿ. ಓಕೆ, ಇಲ್ಲಿ ನೋಡಿ, ಮತ್ತೆ ಇದು ಏನು ಮಾಡ್ತು, ಯೂಸರ್ ನೇಮನ್ನು ಕೊಡ್ತಾ ಇದೆ. ಸೊ ಈ ರೀತಿ ಆದಮೇಲೆ ನಾವು ನೆಕ್ಸ್ಟ್ ಅಂತ ಕೊಡ್ತೀವಿ. ಇಲ್ಲಿ ನಾನು ಸ್ಯಾಂಪಲ್ಗಾಗಿ ಕೇವಲ ಎರಡು ಹೆಸರನ್ನು ಹಾಕ್ಕೊಂಡಿದ್ದೀನಿ. ತಾವೇನು ಮಾಡಬೇಕು, 7ನೇ ತರಗತಿಯ ಮಸ್ಟರ್ ರೋಲ್ನಲ್ಲಿರುವಂತಹ ತಮ್ಮ ಎಲ್ಲ ಮಕ್ಕಳ ಹೆಸರನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ಆ ಎಲ್ಲ ಮಕ್ಕಳಿಗೂ ಕೂಡ ಇಲ್ಲಿ ಯೂಸರ್ ನೇಮ್ ಸಿಗತ್ತೆ. ನೆಕ್ಸ್ಟ್ ಅಂತ ಹೋಗೋಣ. ನೆಕ್ಸ್ಟ್ ಅಂತ ಹೋದಾಗ ಇಲ್ಲಿ ನಮಗೆ ಪಾಸ್ವರ್ಡ್ ಕ್ರಿಯೇಟ್ ಆಗಿದೆ. ಸ್ವಲ್ಪ ಸ್ಕ್ರೋಲ್ ಮಾಡಿ ನೋಡಿದಾಗ ಗೊತ್ತಾಗತ್ತೆ. ಯುನಿಕ್ ಯೂಸರ್ ನೇಮ್ ಕೂಡ ಇದೆ, ಅದೇ ರೀತಿ ಇಲ್ಲಿ ಪಾಸ್ವರ್ಡ್ ಕೂಡ ಇದೆ. ಈ ಪಾಸ್ವರ್ಡನ್ನು ನಾವು ಚೇಂಜ್ ಮಾಡಬೇಕಾಗತ್ತೆ, ಏಕೆಂದರೆ ಪ್ರತಿಯೊಂದು ಪಾಸ್ವರ್ಡನ್ನು ನಾವು ನೋಡಿದಾಗ ಇದು ಕಾಂಪ್ಲಿಕೇಟೆಡ್ ಇರೋದು ಗೊತ್ತಾಗತ್ತೆ, ಮಕ್ಕಳು ಸುಲಭವಾಗಿ ನೆನಪಿನಲ್ಲಿ ಇಟ್ಕೊಳ್ಳಿಕ್ಕಾಗಲ್ಲ. ಆದ್ದರಿಂದ ಪಾಸ್ವರ್ಡನ್ನು ನಾವು ಕಾಮನ್ ಆಗಿ ಕೊಡೋಣ. ಸೊ ನಾನಿಲ್ಲಿ M capital MATHS maths at 123 ಅಂತ ಕೊಡ್ತಾ ಇದ್ದೀನಿ. ಸೊ ಇದೇ ಪಾಸ್ವರ್ಡನ್ನು ನೀವೇನು ಮಾಡ್ತೀರಿ, ಎಲ್ಲ ಮಕ್ಕಳಿಗೂ ಕಾಮನ್ ಆಗಿ ಪೇಸ್ಟ್ ಮಾಡ್ಕೊಳ್ತೀರಿ. ಇಲ್ಲಿ ಎರಡು ಮಕ್ಕಳಿಗೆ ನಾನು ಕಾಮನ್ ಪಾಸ್ವರ್ಡನ್ನು ಹಾಕ್ಕೊಂಡಿದ್ದೀನಿ. ನೀವು ಕೂಡ ಏನು ಮಾಡಿ, ಎಲ್ಲ ಮಕ್ಕಳಿಗೂ ಇದೇ ಪಾಸ್ವರ್ಡನ್ನು ಕೊಟ್ಟು ಸೇವ್ ಮಾಡಿಕೊಳ್ಳ್ರಿ. ಸೇಮ್ ಪಾಸ್ವರ್ಡನ್ನು ಕೊಟ್ಕೊಳ್ಳಿ. ನಂತರ ಕ್ರಿಯೇಟ್ ಅಕೌಂಟ್ಸ್ ಅಂತ ಕೊಡಿ. ಓಕೆ, ಇಲ್ಲಿ ಡೌನ್ಲೋಡ್ CSV ಅಂತ ಬರುತ್ತೆ. ಸೊ ಡೌನ್ಲೋಡ್ CSV ಅಂದಾಗ ಸೊ ಡೌನ್ಲೋಡನ್ನು ಮಾಡ್ಕೊಳ್ತೀನಿ. ಡೌನ್ಲೋಡ್ ಮಾಡಿಕೊಂಡಾಗ ಫೈಲ್ ಮೇಲ್ಗಡೆಗೆ ನಮಗೆ ಸಿಗತ್ತೆ, ಅದನ್ನೊಂದು ಸಲ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡಿಕೊಂಡಾಗ ಇಲ್ಲಿ ನೋಡಿ, ಸ್ಟೂಡೆಂಟ್ ನೇಮ್ ಇದೆ, ಯೂಸರ್ ನೇಮ್ ಇದೆ, ಪಾಸ್ವರ್ಡ್ ಇದೆ. ಸೊ ಸ್ಟೂಡೆಂಟ್ ನೇಮ್ ನಾವು ನಮ್ಮ ಮಾಸ್ಟರ್ ರೋಲ್ ಪ್ರಕಾರ ಟೈಪ್ ಮಾಡಿದ್ದೀವಿ. ಯೂಸರ್ ನೇಮನ್ನು ಸಾಫ್ಟ್ವೇರ್ ಕೊಡ್ತಾ ಇದೆ. ಹಾಗೆ ಪಾಸ್ವರ್ಡನ್ನು ನಾವೇನು ಮಾಡ್ತೀವಿ, ಸಾಫ್ಟ್ವೇರ್ ಕೊಟ್ಟಿರುವಂತಹ ಪಾಸ್ವರ್ಡನ್ನು ಚೇಂಜ್ ಮಾಡಿ maths@123 common ಪಾಸ್ವರ್ಡನ್ನು ಇಟ್ಕೊಳ್ತೀವಿ. ಸೊ ಇದು ನಮ್ಮ CSV file. ನೆನಪಿರಲಿ ಸ್ನೇಹಿತರೆ, ಇದು ಡೌನ್ಲೋಡ್ ಆಗಿರುತ್ತೆ ಮೊಬೈಲ್ನಲ್ಲಿ. ಆದರೆ ಡೌನ್ಲೋಡ್ ಎಲ್ಲಾಗಿದೆ ಅನ್ನೋದನ್ನು ಹುಡ್ಕೋದು ಕಷ್ಟ ಆಗೋದ್ರಿಂದ ಇದನ್ನು ನಾವೇನು ಮಾಡ್ಕೊಳ್ಳೋಣ, ಶೇರ್ ಆ್ಯಂಡ್ ಎಕ್ಸ್ಪೋರ್ಟ್ ಮಾಡಿಕೊಂಡು ಯಾರಿಗಾದರೂ ವಾಟ್ಸಪ್ಪಲ್ಲಿ ನಾವು ಇದನ್ನು ಕಳಿಸಿದರೆ ಈಸಿ. ಓಕೆ, ಫೈಲನ್ನು ಕಳಿಸ್ಕೊಂಡಾಗಿದೆ. ನಾವು ಇದನ್ನು ತೆಗೆದು ಪ್ರಿಂಟೌಟ್ ಹಾಕಿ ಇಟ್ಕೊಳ್ಬೇಕಾಗತ್ತೆ. ಮತ್ತು ಎಲ್ಲ ಮಕ್ಕಳಿಗೂ ಅವರ ಒಂದು ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಕೊಡಬೇಕಾಗತ್ತೆ. ಈಗ ನಾನು ಡನ್ ಅಂತ ಕ್ಲಿಕ್ ಮಾಡ್ಕೊಳ್ತೀನಿ. ಇಲ್ಲಿ ನೋಡಿ, ನನ್ನ ಒಂದು ಕ್ಲಾಸ್ನಲ್ಲಿ ಇಬ್ಬರು ಮಕ್ಕಳು ಆ್ಯಡ್ ಆಗಿರೋದು ಕಾಣಿಸ್ತಾ ಇದೆ. ಓಕೆ, ಈಗ ನನ್ನ ಕ್ಲಾಸನ್ನು ನೀವು ನೋಡಿದಾಗ ಇಲ್ಲಿ ಕ್ಲಾಸ್ ಕ್ರಿಯೇಟ್ ಆಗಿದೆ, ಜೊತೆಗೆ ಕಾನ್ವರ್ ಜೊತೆಗೆ ಅಸೈನ್ ಕೂಡ ಆಗಿದೆ. ಅದೇ ರೀತಿ ಕೋರ್ಸ್ ಕೂಡ ನಾನು ಇಲ್ಲಿ ಕೊಟ್ಟಿದ್ದೀನಿ, ಹಾಗೆ ಸ್ಟೂಡೆಂಟನ್ನು ಕೂಡ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಮ್ಯಾಥ್ಸ್ ಟೀಚರು ಇಲ್ಲಿ ಮೊದಲು ಕ್ಲಾಸನ್ನು ಕ್ರಿಯೇಟ್ ಮಾಡ್ಕೊಳ್ತಾರೆ ಸೈನ್ ಅಪ್ ಮಾಡಿಕೊಂಡು. ಈಗ ಇದೇ ಗಣಿತ ಬೋಧಿಸುವ ಶಿಕ್ಷಕರು ವಿಜ್ಞಾನವನ್ನು ಬೋಧಿಸ್ತಾ ಇದ್ದರೆ ಅವರು ಇದರಲ್ಲೇ ತಾವೇನು ಮಾಡ್ಕೊಳ್ತಾರೆ, ಆ್ಯಡ್ ನ್ಯೂ ಕ್ಲಾಸನ್ನು ಮಾಡ್ಕೊಳ್ತಾರೆ. ಸೊ ಈಗ ಆ್ಯಡ್ ನ್ಯೂ ಕ್ಲಾಸ್ ನೆನಪಿರಲಿ ಸ್ನೇಹಿತರೆ, ಇದು ಒಬ್ಬರೇ ಶಿಕ್ಷಕರು ಗಣಿತ ಮತ್ತು ವಿಜ್ಞಾನ ಎರಡೂ ವಿಷಯಗಳನ್ನು ಬೋಧಿಸುವಾಗ ಯಾವ ರೀತಿಯಾಗಿ ಸೈನಪ್ ಆಗಿ ಕ್ಲಾಸ್ ಕ್ರಿಯೇಟ್ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ತೋರಿಸ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ತಾವು ಮಾಡಿಕೊಳ್ಳಿ. 7th_science_year ಹಾಕೋಣ, 2025-26. ಒಂದು ವೇಳೆ ನಿಮ್ಮಲ್ಲಿ ಸೆಕ್ಷನ್ಸ್ ಇದ್ದರೆ, ಎ ಮತ್ತು ಬಿ ಅಂತ ಸೆಕ್ಷನ್ ಇದ್ದರೆ, 7th ಬರೆದ ನಂತರ ನೀವೇನು ಮಾಡ್ಕೊಳ್ತೀರಿ, 7A ಅಂತ ಹಾಕ್ಕೊಳ್ತೀರಿ. ಅಥವಾ 7B section ಇದ್ದರೆ 7B ಅಂತ ಹಾಕ್ಕೊಳ್ತೀರಿ. ನೆನಪಿರಲಿ, ಇಲ್ಲಿ ಕೆಳಗಡೆಗೆ ಏನಿದೆ import your class from Google classroom ಅನ್ನೋದನ್ನು ಯಾವತ್ತಿಗೂ ತಾವು ಟಚ್ ಮಾಡಬೇಡಿ. ಮೇಲ್ಗಡೆ ಮಾತ್ರ ತಮ್ಮ ಕ್ಲಾಸನ್ನು ನೇಮನ್ನು ಕೊಟ್ಕೊಳ್ಳಿ. ನೆಕ್ಸ್ಟ್ ಅಂತ ಕೊಡಿ. ಕರ್ನಾಟಕ ಸೈನ್ಸ್ ಸಿಲೆಬಸ್ಸನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಕರ್ನಾಟಕ ಸೈನ್ಸ್ ಗ್ರೇಡ್ 7 ಇದೆ, ಇದನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ಈಗ ಮೊದಲನೇ ಥರ ನಾವೇನಿಲ್ಲಿ ಸ್ಕಿಪ್ ಮಾಡಿದ್ವಿ, ಸೇಮ್ ಇದೇ ರೀತಿ ತಾವು ಇದನ್ನು ಸ್ಕಿಪ್ ಮಾಡಿಕೊಳ್ಳಿ. ಇಲ್ಲಿ ನೋಡಿದಾಗ ನಮಗೆ 7th science class create ಆಗಿರೋದು ಕಾಣಿಸ್ತಾ ಇದೆ. ಸೊ ಇಲ್ಲಿ ಸೈನ್ಸ್ ಕ್ಲಾಸ್ ಕ್ರಿಯೇಟ್ ಆಗಿದೆ. ಈಗ ನೆಕ್ಸ್ಟ್ ಟಾಸ್ಕ್ ನೆನಪಿದೆ ಏನು, ಈ ಒಂದು ಕ್ಲಾಸನ್ನು ಖಾನ್ ಅಕಾಡೆಮಿ ಪಾರ್ಟ್ನರ್ಶಿಪ್ ಜೊತೆಗೆ ನಾವು ಅಸೈನ್ ಮಾಡ್ಕೊಳ್ಬೇಕಾಗತ್ತೆ. ಸೊ 3 ಡಾಟನ್ನು ಕ್ಲಿಕ್ ಮಾಡಿ ಅಸೈನ್ ಟು ಖಾನ್ ಅಕಾಡೆಮಿ ಅಂತ ಕೊಡಿ, ಗ್ರೇಡನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಮತ್ತು ಸೇವ್ ಅಂತ ಕೊಡಿ. ಇಲ್ಲಿ ಕೂಡ ಏನಾಯಿತು, ಬ್ಲೂ ಬೆಲ್ಟ್ ಕಾಣಿಸ್ತಾ ಇದೆ. ಸೊ ನಮ್ಮ ವಿಜ್ಞಾನ ಕ್ಲಾಸ್ ಕ್ರಿಯೇಟ್ ಆಗಿದೆ. ಇದನ್ನು ಖಾನ್ ಅಕಾಡೆಮಿ ಜೊತೆಗೆ ಅಸೈನ್ ಕೂಡ ಮಾಡಿದ್ದೀವಿ. ಆದರೆ ಇಲ್ಲಿ ಸ್ಟೂಡೆಂಟ್ಸ್ ಇಲ್ಲ. ಸೊ ಇಲ್ಲಿ ಸ್ಟೂಡೆಂಟ್ಸನ್ನು ನಾವೀಗ ಏನು ಮಾಡಬೇಕಾಗಿದೆ, ಆ್ಯಡ್ ಮಾಡಬೇಕಾಗಿದೆ. ಸೊ ಇಲ್ಲಿ ನಾನು ಈ ಎರಡೂ ವಿದ್ಯಾರ್ಥಿಗಳನ್ನು ಮತ್ತೆ ಇಲ್ಲಿ ಟೈಪ್ ಮಾಡ್ಕೊಳ್ಳಲ್ಲ, ಆ ಎರಡೂ ವಿದ್ಯಾರ್ಥಿಗಳನ್ನು ನಾನು ಇಲ್ಲಿ ಮೂವ್ ಮಾಡ್ಕೊಳ್ತೀನಿ. ಅಂದರೆ ಗಣಿತದ ಕ್ಲಾಸ್ನಿಂದ ವಿಜ್ಞಾನದ ಕ್ಲಾಸಿಗೆ ಅವರನ್ನು ಮೂವ್ ಮಾಡಿ ಇಲ್ಲಿ ತೆಗೆದುಕೊಂಡು ಬರ್ತೀನಿ. ಯಾವ ರೀತಿ ಅನ್ನೋದನ್ನು ನೋಡೋಣ. ಕ್ಲಿಕ್ ಆನ್ ಸ್ಟೂಡೆಂಟ್ಸ್, ಮೇಲ್ಗಡೆಗೆ ಏನು ಇಬ್ಬರು ಸ್ಟೂಡೆಂಟ್ಸ್ ಇದ್ದಾರೆ ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ತೀವಿ. ಕ್ಲಿಕ್ ಮಾಡಿ ಇಲ್ಲಿ ಕೆಳಗಡೆ ನೋಡಿ ಸ್ಟೂಡೆಂಟ್ ರೋಸ್ಟರ್ ಅಂತ ಇದೆ. ಸೊ ಸ್ಟೂಡೆಂಟ್ ರೋಸ್ಟರ್ ಪಕ್ಕಕ್ಕೆ ಕೆಳಗಡೆಗೆ ನಮಗೆ ಇಲ್ಲಿ ಮಕ್ಕಳ ಹೆಸರು ಕಾಣಿಸ್ತಾ ಇದೆ. ಸ್ವಲ್ಪ ಸ್ಕ್ರೋಲ್ ಮಾಡ್ಕೊಳ್ಳಿ. ನಿಮಗೆ ಕಷ್ಟ ಅನಿಸಿದರೆ ನೀವು ಇದನ್ನು ಡೆಸ್ಕ್ಟಾಪ್ ಮೋಡಿಗೆ ಕೂಡ ತೆಗೆದುಕೊಂಡು ಹೋಗ್ಬೋದು. ಈಗ ಇಲ್ಲಿ ಕಾಣಿಸ್ತಾ ಇದೆ ಎರಡು ಮಕ್ಕಳಿದ್ದಾರೆ, ರಾಜು ಕುಲಕರ್ಣಿ ಆ್ಯಂಡ್ ಸಂಗೀತಾ ಪಾಟೀಲ್. ಇಲ್ಲಿ ಎರಡೂ ಹೆಸರುಗಳನ್ನು ಟಿಕ್ ಮಾಡ್ಕೊಳ್ಳಿ, ಏಕೆಂದರೆ ಈ ವಿದ್ಯಾರ್ಥಿಗಳು ಗಣಿತದಲ್ಲೂ ಇದ್ದಾರೆ ಮತ್ತು ವಿಜ್ಞಾನ ತರಗತಿಗೆ ಕೂಡ ನಾವು ತೆಗೆದುಕೊಂಡು ಹೋಗಬೇಕಾಗಿದೆ. ಆದ್ದರಿಂದ ಈ ಎರಡು ಹೆಸರನ್ನು ನಾನು ಟಿಕ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆಗೆ ಆ್ಯಕ್ಷನ್ಸ್ ಅನ್ನುವಂತಹ ಬ್ಲೂ ಐಕಾನ್ ಈಗ ಆ್ಯಕ್ಟಿವ್ ಆಗಿದೆ ನೋಡಿ. ಕ್ಲಿಕ್ ಮಾಡಿದ ನಂತರ ಅದು ಆ್ಯಕ್ಟಿವ್ ಆಗುತ್ತೆ ನೋಡಿ. ಈ ಆ್ಯಕ್ಷನ್ಸ್ ಅಂತ ಏನಿದೆ ಅದ್ರ ಮೇಲೆ ನಾನು ಟಚ್ ಮಾಡ್ತೀನಿ. ಆ್ಯಡ್ ಟು ಕ್ಲಾಸ್ ಅಂತ ಇದೆ, ರಿಮೂವ್ ಫ್ರಮ್ ಕ್ಲಾಸ್ ಇದೆ, ಸ್ಟಾಪ್ ಕೋಚಿಂಗ್ ಇದೆ. ಸೊ ನಮಗೆ ಕ್ಲಾಸಿಗೆ ಆ್ಯಡ್ ಮಾಡಬೇಕಾಗಿರೋದ್ರಿಂದ ನಾವು ಆ್ಯಡ್ ಕ್ಲಾಸ್ ಅಂತ ಹೋಗೋಣ. ಸೊ ಯಾವ ಕ್ಲಾಸಿಗೆ ಹೋಗಬೇಕಾಗಿದೆ ಈಗ ನಾವು 7th science 2025-26 ಕ್ಲಾಸಿಗೆ ಹೋಗಬೇಕಾಗಿರೋದ್ರಿಂದ ಅದನ್ನು ಸೆಲೆಕ್ಟ್ ಮಾಡಿ ಆ್ಯಡ್ ಅಂತ ಕೊಡೋಣ. ಈಗ ಕ್ಲೋಸ್. ಪುನಃ ನಾವು ನಮ್ಮ ಖಾನ್ ಅಕಾಡೆಮಿ ಹೋಮ್ ಪೇಜಿಗೆ ಹೋಗೋಣ. ನಮ್ಮ ಗಣಿತದ ಕ್ಲಾಸಿನಲ್ಲಿರುವ ಇಬ್ಬರು ಮಕ್ಕಳು ವಿಜ್ಞಾನದ ಕ್ಲಾಸಿಗೆ ಮೂವ್ ಆಗಿದೆ. ಈ ರೀತಿಯಾಗಿ ಒಬ್ಬರೇ ಶಿಕ್ಷಕರು ಗಣಿತ ಹಾಗೂ ವಿಜ್ಞಾನ ವಿಷಯಗಳನ್ನು ಬೋಧಿಸುವಾಗ ಈ ರೀತಿಯಾಗಿ ಖಾನ್ ಅಕಾಡೆಮಿಗೆ ಸೈನಪ್ ಆಗಿ ಎರಡೂ ಕ್ಲಾಸ್ಗಳನ್ನು ಅವರು ಕ್ರಿಯೇಟ್ ಮಾಡ್ಕೊಳ್ತಾರೆ. ಮುಂದಿನ ವಿಡಿಯೋದಲ್ಲಿ ಗಣಿತ ಮತ್ತು ವಿಜ್ಞಾನ ವಿಷಯಗಳನ್ನು ಬೇರೆ ಬೇರೆ ಶಿಕ್ಷಕರು ಬೋಧಿಸುವಾಗ ಯಾವ ರೀತಿ ಸೈನಪ್ ಆಗಬೇಕು ಮತ್ತು ಕ್ಲಾಸನ್ನು ಕ್ರಿಯೇಟ್ ಮಾಡಿ ವಿದ್ಯಾರ್ಥಿಗಳನ್ನು ಆ್ಯಡ್ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಧನ್ಯವಾದಗಳು.